ಕೊಡುಗೈ ದಾನಿ ಕೆ.ಕೆ.ಶೆಟ್ಟಿ ನಮಗೆ ಮಧೂರು ಕ್ಷೇತ್ರಕ್ಕೆ ಅವಿನಾವ ಬಂದ ದಕ್ಷವಾದಂತಹ ನೇತೃತ್ವದಲ್ಲಿ ಬ್ರಹ್ಮಕಲಶೋತ್ಸವಕ್ಕೆ ನೇತೃತ್ವ ನೀಡಿದ್ದಾರೆ. ಇವರು ಅಧ್ಯಕ್ಷೀಯ ನುಡಿಗಳನ್ನು ಆಡಬೇಕು ಅಂತ ಹೇಳಿ ಆತ್ಮೀಯವಾಗಿ ಕೇಳಿಕೊಳ್ತಾ ಇದ್ದಾರೆ.
ನಮಸ್ಕಾರ. ಪತ್ತೊಂಜಿ ದಿನ ದುಃಖ ಭಾಷಣ ಕೇಳ್ಗೆಂಡದು ಮಾಂತ್ರಿಗಳ ಬಾರಿ ಸಾಕಾದು ಪೋಡೆ ನಲೆಕೋಡು 22 ಸ್ಪೀಚ್ 22 ಪೊರ್ತು ನಿಕ್ಲು ಭಾಷಣ ಕೇಂದುಪಾರು ಯಾನೇನದಿತ್ತೆ ಇನ್ನು ಏರ್ಲ ಉಪ್ಪಾಯಿರು ಬಂಡದು ಹಣಲ ಬೊಕ್ಕಲ ಮಸ್ತ್ ಜನಕ್ಲು ಇನ್ನು ಬೈದಾರೆ. ಐಕಾತ್ರ ಮಾಂತ್ರಿಗಳ ನಿಕ್ಲೆ ಕೊಂಜಿ ನಮಸ್ಕಾರ. ಅಂಚನೆ ಮಧೂರು ಮಹಾಗಣಪತಿನ ಎನ್ನೊಂದು ಇನಿ ನಮ್ಮ ಎದುರುಡೆ ಇತ್ತು ಮಲ್ಲ ಕಾರ್ಯಕ್ರಮ ಪುರ ಆಂಡ್ ಬಾರಿ ಸಂತೋಷದ ವಿಷಯ. ಅಂಚನೆ ಇನಿ ನಮ್ಮ ಸ್ವಾಮೀಜಿಲು ಮಾನಿಲ ಸ್ವಾಮೀಜಿಲು ಮುಲುಳ್ಳೇರು ಮಾಂತಿರ್ಲ ಪಂಡೇರು ನಮ್ಮ ಮಧುರ್ದ ಸ್ವಾಮೀಜಿ ಪಂಡದು ಯಾನು ಅರೇನ್ ತೂಪುಣಿ ಯಾನು ಮುರಣಿ ಯಾಲ ರಾತ್ರಿ ಒಂಜಿ ಒಂಜರೆ ಗಂಟೆ ಮುಟ್ಟ ಮುಲು ಉಂತದಿತ್ತೇನೆ ಮಣದನಿ ಕಾಂಡೆ ಯಾಲ 5 ಗಂಟೆ ಬತ್ತಿತ್ತೆ. ಆಂಡ ಯಾನು ಪೋನಗಲ ಮೇರು ಉಲ್ಲೇರು ಯಾನು ಕಾಂಡೆ ಬಣ್ಣಗ ಐದು ತುಂಬ ಯಾನು ಬೈದೇರು ಅಪ್ಪಗ ಮೇರು ರಾತ್ರಿ ಜಪ್ಪುನೇ ಅಪ್ಪ ಮೇರು ಲಕ್ಕುನೇ ಅಪ್ಪ ಅಂದ ಎಂಕು ಗೊತ್ತಿಜ್ಜಿ. ಅಪ್ಪ ಏತ್ ಮಲ್ಲಾರು ಒಂಜಿ ಆ ಪ್ರತಿ ದೇವಸ್ಥಾನ ಪಂಡ ಆರು ನೆಕ್ಕು ತುಂಬು ಯಾನು ಗೋಪಾಲಕೃಷ್ಣ ದೇವಸ್ಥಾನ ಆರು ಮನ್ಪುಣ ಸೇವೆ ತೂತೆ ಆ ಒಂಬ ದಿನ ಆರು ಎಂಚ ಕೆಲಸ ಮಂತದಿರ ನೈನ್ ತೂತೆ ಐಡ್ದು ಬೊಕ್ಕ ಈ ಸರ್ತಿ ಎಂಚಾರ ಆ ಪತ್ತೊಂಜಿ ದಿನ ಪತ್ತೊಂಜಿ ದಿನ ತೈಕು ತುಂಬೆ ನಾಲ್ಕೈದು ದಿನ ತುಂಬ ಬತ್ತ ಮುಲ್ಕೊಲ್ಲುದೇರು ಆರು ಮನ್ಪುಣ ಕೆಲಸ ಓದ್ತಿದ್ದೇರು. ಐಕಾತ್ರ ಆ ಸ್ವಾಮೀಜಿನ ಮಾಂತೆರ್ಲ ಒಂಜಿ ಮಸ್ತ್ ರೆಸ್ಪೆಕ್ಟೆಡ್ ಒಂಜಿ ಕೈ ಪೊರ್ಲುಗ್ ಒಂಜಿ ಕ್ಲಾಪ್ ಮಾತೆರ್ಲ ರೇ ಪಾಡೋಡು. ದಯಪಂಡ ಅಂಚಿನ ಸ್ವಾಮೀಜಿಲು ನನ್ನಲ ನಂಕ್ ದುಂಬುಗು ಬೋರ್ಡು ನಂಕ್ ಇಂಚಿನ ಕಾರ್ಯಕ್ರಮ ಆವಡು ನಾನು ಅಂಚಿನ ಸ್ವಾಮೀಜಿನ ಇತ್ತನ ನನ್ನ ಮಾತ್ರ ಸಾಧ್ಯ ಉಂಟು. ಕುಡೊಂಜಿ ಅನ್ ಪನ್ಪೆ ನಮ್ಮ UT ಆಲ್ವೇರೇನು ಮಸ್ತ್ ಜನ ಎನ್ನಿಯರು ನಿಜವಾದ ಆರೇನು ಏಪಲ ನಮ್ಮ ಮರಪುಣಂಚಿನ ಸಾಧ್ಯತೆನೇ ಇಜ್ಜಿ. ದಯಪಂಡ ಈ ಬ್ರಹ್ಮ ಕಲಶ ಆವೋಡು ಅಂಡ ಆರ್ನ ಸಾರಥ್ಯ ಇತ್ತನೇರ್ದಾತ್ರ ಮಾತ್ರ ಈ ನಮ್ಮ ಬ್ರಹ್ಮ ಕಲಶ ಅಂಡು ಐಡ್ದಾತ್ರ ಇನಿ ಆರು ನಮ್ಮ ಎದುರುಡಿಜ್ಜೇರ್ನಲ್ಲ ಮಾಂತೇರ್ಲ ಆರೇನು ಎನ್ನು ನಂಚಿನ ಅಗತ್ಯ ಉಂಡು. ಕುಡೋರ ಆರೇನು ಯಾನು ಫಸ್ಟದ ದಿನ ತಲ್ಲ ಯಾನ್ ನೆಂಪು ಮಂತದೆ ಇನಿ ಕುಡೋರ ಆರೇನು ನೆಂಪು ಮಂತೊಂದುಲ್ಲ ಯಾನು. ಕುಡೊಂಜಿ ಆರು ಮಿತ್ ಸ್ವರ್ಗ ಪೋಯ್ ಬೊಕ್ಕಲ ಐತ ಆರ್ನ ಸಾರಥ್ಯನ ಆರ್ನ ಜವಾಬ್ದಾರಿನ ನಮ್ಮ ಬೇಸರಾವುಗೆ ತೊಂದಿತ್ತೇರಿ. ಆರು ಒಂಜಿ ಚೂರು ಅನಾನುಕೂಲೋಡು ಬೊಕ್ಕಲ ಸುರು ಒಂಜಿ ಎರಡು ದಿನ ಬತ್ತೇರಿ ಇತ್ತೆ ಈ ಗರ್ದಿ ಡಾರಿಗೆ ಬರಿಯರು ಒಂಜಿ ಚೂರು ಬಂಗ ಒಂದುಂಡು ಆಂಡ ಬೈದು ಜೇರು ಆಂಡ ಬಾರಿ ಮಲ್ಲ ಜವಾಬ್ದಾರಿ ಯಾರಿಗೆ ತೊಂದೇರು ಬಾರಿ ಮಲ್ಲ ಈ ನಮ್ಮ ಬ್ರಹ್ಮ ಕಲಶ ಹೊಡೆದ UT ಆಲ್ ಬೊಕ್ಕದ ಮಲ್ಲ ಜವಾಬ್ದಾರಿ ಆರಿಗೆ ತೊಂದೇರು. ಆರ್ನೊಟ್ಟಿಗೆ ಅಂಚನೆ ಮಂಜುನಾಥ್ ಆರ್ಲಗೆ ತೊಂದೇರು. ಅಕ್ಕಲಿಗೆಲ್ಲ ಯಾನೊಂಜಿ ಮಲ್ಲ ನಮಸ್ಕಾರ ಪಣ್ಣೊಂದು ಯಾನು ದುಂಬದ ಪಾತ್ರೆ ಪಣ್ಣೊಂದು ಕೂಡ ನಿಖಿಲ್ ಮಹಾಭಾರತ ಕೇಂದ್ರದುಪ್ಪಾರು ಎಂಚಿನ ಮಹಾಭಾರತ ಎಂಚಿನ ಒಂದಿತ್ತನಂದು ಖಾಲಿ ಒಂಜಿ ಕೃಷ್ಣ ಚಕ್ರ ತಿರ್ಗೊಂದಿತ್ತನು ಬೊಕ್ಕ ದಾಲ ಏರ್ಲ ತೂತುಜೇರು ದಾಲ ತೂತುಜೇರು ಅಂಚನೆ ನಮ್ಮ ಮಧುರಡೊಂಜಿ ಕೃಷ್ಣ ಚಕ್ರ ತಿರ್ಗೊಂದಿತ್ತನು ನು ನಿಕ್ಲೆ ಗೊತ್ತುಪ್ಪ ಅಂದು ಅವೇ ನಮ್ಮ ಜಯದೇವ್ ಖಂಡಿಗೆ.
ದಯಪಂಡ ಆರು ವಾ ಕೆಲಸಲ ಮನ್ಪುಣ ಏರೆಗಳ ತೋಜುಜಿ ಆಂಡ ಪ್ರತಿ ಕೆಲಸನಾರು ಮಂತೊಂದು ಪೇರು ಆರು ಆರೆಗ್ ಬೋಡಾದ ದಾಲ ಗೆತೊನಂದೆ ಖಾಲಿ ದೇವಸ್ಥಾನಕ್ಕೆ ದೇವೇರ್ನ ಆ ಭಕ್ತಿಗೆ ಬೋಡೋದು ಮಾತ್ರ ಕೆಲಸ ಅಂತೊಂದಿತ್ತೀರ. ಆಂಡ ಏರೆಗಲ ವಾ ತೋರಿಕೆಲ ಇಜ್ಜಂದೆ ಆರು ಮಂತೊಂತಿನ ಕೆಲಸ ಐಕಾತ್ರ ಆರಿಗೆ ಮಲ್ಲ ಒಂಜಿ ಕ್ಲಾಪ್ ಮಾಂತಿರ್ಲ ಪಾಡೋಡ್ ಪಂಡದೆ ಅನ್ಕೊಂಡು. ಅಂಚನೆ ನಮ್ಮ ಮಧೂರು ಆರ್ನ ಪುದರೇ ನಮ್ಮ ಮಧೂರ್ ಬಂಡು ಬಿ ಕೆ ಮಧೂರ್ ಪಂಡದುಂಡು. ಆರ್ನ ಬಗ್ಗೆ ಏನು ಪನೋಡ್ದೆ ಇಜ್ಜಿ ಆರು ಪಂಡ ಸುರೂರ್ದೆ 14 ನಮ್ಮ 14 ಐದು ಬುಕ್ಕ 14 ವರ್ಷ ಮುಟ್ಟಲ ದಾನ ಕೊರೊಂದೇ ಇತ್ತೇರಿ. ಐದಾತ್ರ ನಮ್ಮ ದೇವಸ್ಥಾನಕ್ಕೆ ಮಸ್ತ್ ಮಲ್ಲ ಕೆಲಸ ಮಂತದೇರಿ. ಆರ್ನ ವಿಷಯ ಪನೋಡ್ದೆ ಇಜ್ಜಿ ಆರ್ನ ಪುದರಿ ಮಧೂರ್ ಒಂದು ಪಂಡದುಂಡು ಬಾರಿ ಮಲ್ಲ ಭಕ್ತಿ ಮಧೂರ್ದ ಆರೆಗ್ಲ ಯಾನು ನಮಸ್ಕಾರ ಪಂಡೊಂದು ಕೂಡ ನಮ್ಮ ಮಸ್ತ್ ಜನ ನೆತ್ತ ಕಮಿಟಿ ದಕ್ಕಲುಳ್ಳೇರು. ಇತ್ತೆ ನಾವು ಗಿರೀಶನ್ನೇ ಒಂಜಿ ಭಾಷಣ ಮಂತೇರಿ ಬಾರಿ ಶೋಕ್ ಹೆಂಗು ಗೊತ್ತಿ ಜಾರಿ ಇತ್ತು ಶೋಕುಡು ಭಾಷಣ ಅನ್ಪೇರು ಬಂಡದು ಏಪರ ಬತ್ತನ ಬಾರಿ ಪೊರ್ಲೋಡು ಏನಾಡ ಕನ್ನಡ ಪಾತೇರ್ ಬೇರೆ ಆನ ಮಲಯಾಳಡು ಇತ್ತು ಶೋಕುಡು ಪಾತೇರು ಬೇರೆ ಬಂಡದು ಹೆಂಗೆ ಇನಿ ಗೊತ್ತು ಬಾರಿ ಶೋಕುಡು ಪಾತೇರಿ ಪೂರ ವಿಷಯನ ಪಂಡೇರು ಕ್ಲಿಯರ್ ಆದ ಪಂಡೇರು ಮೂಲ ಪೂರ ಎಂಚೆಂಚಿನ ಪೂರ ಆತನ ಆವಡುಂದು ಮನ್ಪುಣೇನು ಪೂರ ಆರು ಪಂಡೇರು ಐತೊಟ್ಟಿಗೆ ಪೂರ ಕಮಿಟಿದಾಗ ಯಾನು ಒರಿಯೇರಿ ಅನ್ನ ಪುದರ್ ಮನ್ಪೂಜಿ ಯಾನು ಏಪಲ ಈ ನೆಕ್ ದೇವಸ್ಥಾನಕ್ಕೆ ಬತ್ತೇನಂದ ಈತ ಪೊರ್ಲುಡು ಈತ ಪ್ರೀತಿ ಮಾಂತ ಕಮಿಟಿ ದಕ್ಲು ಒಂಜಿ ಆ ಒಂಜಿ ಮರ್ಯಾದೆ ಕೊರ್ಪೇರು. ಇಂದೇನು ನಿಜವಾದ ಯಾನು ಮಧೂರು ಕಮಿಟಿ ದಕ್ಕಲ್ಡ ಯಾನು ಕಲ್ಪೋಡು ದಯಪಂಡ ಏರು ಬತ್ತೇರ್ನಲ್ಲ ಅಕ್ಲೇನು ಒಂಜಿ ಬಾರಿ ಪೊರ್ಲುಡು ತೂಪಣಂಚಿನಕ್ಲು ಈ ಕಮಿಟಿ ದಕ್ಲು ಅಕ್ಲೆಗೆ ಯಾನು ಏಪಲ ಏನ ಲೈಫ್ ಡೇ ಅಕ್ಲೇನು ಯಾನು ಮರಪ್ಪಾಯ ಪಂಡ ಅಂಚಿನ ಒಂಜಿ ಕಮಿಟಿ ದಕ್ಲೆ ನಾನು ಓಲ ತೂತುಜಿ ಆತ ಪೊರ್ಲುಡು ಏರೇ ಬರಡು. ಐದು ಬಕ್ಕ ನಮ್ಮ ಕಾರ್ತಿಕ್ ಉಲ್ಲಿ ಯಾನು ಏತೋ ಯಾನು ಸುರುಕೊಂಜಿ 2-3 ದಿನ ಬತ್ತಿ ಬುಕ್ಕ ಯಾನು ಕೆಲವು ದಿನ ಇಜ್ಜಾಣೆ ಯಾನು ಆಣ ಒಂಜಿ ಫೋನ್ ಮಂತ್ ಪಂಡು ನಾನು ಒಂಜಿ ಇಂಚಿ ಇಂಚಿನಕ್ಲು ಬರೋಂದುಲ್ಲೇರಮ್ಮ ತೂವಲ್ಲ ಪಂಡು ಅಕ್ಲೇನ ಆತು ಪೊರ್ಲೋಡು ಒಂಜಿ ದರ್ಶನ ಮಂತದ ಅಕ್ಲೆಗೆ ಒಂಜಿ ಮರ್ಯಾದೆ ಕೊರತು ಕಡಪಡುವಂತೆ ಪಂಡು ನನ್ನ ಅಕ್ಲೆ ಎಂಕ್ ಕೂಡ ಫೋನ್ ಮಂತದ ಪಂಡು ಅಂತೇರಿ ಇಂಚಿನ ಒಂಜಿ ಎಂಕ್ಲೆಗೆ ಆತ್ಮಲ್ಲ ದೇವಸ್ಥಾನ ಒಂಜಿ ಆ ಮರ್ಯಾದೆ ತಿಕ್ಕದು ನೈನ್ ಎಂಕ್ಲೆ ಏಪಲ ಮರಪ್ಪಾಯ ಅಂಚಿನ ಪ್ರತಿಯೊರಿ ಉಳ್ಳೇರು ಕಾರ್ತಿಕನಂಚನೆ ಎಂಕ್ ಯಾನ್ ಪ್ರತಿಯೊರಿಯನ ಪುದರ್ ಪಣಿಯರ ಅಪ್ಪಜಿ ಮಸ್ತ್ ಜನ ಪ್ರತಿ ಜನಕ್ಕೆಲ್ಲ ಒಂಜಿ ಮಂತನ ಸೇವೆ ಐನ ಏಪಲ ನಮ್ಮ ಮರಪುಣಂಚಿನ ಹೆಚ್ಚು ನಂಗೆ ಈತ ಮಲ್ಲ ಒಂಜಿ ನಂಗೆ ಮದನಂತೇಶ್ವರನ ಒಂಜಿ ಸೇವೆ ಮನ್ಪುಣಂಚಿನ ಒಂಜಿ ಬ್ರಹ್ಮಕಲಶ ಮನ್ಪುಣಂಚಿನ ನಂಗೆ ಆ ಯೋಗ ಬೈದನು ಅವು ನಾನೊಂಜಿ ಎಂಕ್ ಗೊತ್ತಿಜ್ಜಿ ನಾನು ಈ ಜನ್ಮಡು ನಾನು ಎಂಕ್ ತುಯರ ಉಣ್ಣಂದು ಎಂಕ್ ಗೊತ್ತಿಜ್ಜಿ ಅಣ್ಣ ಮಸ್ತ್ ಜೋಕ್ಲೆ ಬರೋ ನನ್ನ ಅಂಚಿನ ಕೆಲವು ತುಯರ ತಿಕ್ಕು ಅಣ್ಣಂದು ಏರೆಗೆ ತಿಕ್ಕದನು ಅಕಲ್ ಮಲ್ಲ ಭಾಗ್ಯವಂತೇರಿ ಅನ್ನೇನು ಅನ್ಬೆ ಇಂಚ್ ಈತ ಮಲ್ಲ ಒಂಜಿ ಈ ಕಾರ್ಯಕ್ರಮ ನಮ್ಮ 11 ದಿನತ್ತ ಈ ಕಾರ್ಯಕ್ರಮ ನಮ್ಮ ತೋಂದುಲ್ಲ ಎಂಕಾಪುನು ನನ್ನ ಕಾಸರಗೋಡು ಜಿಲ್ಲೆತ್ತು ಆಜುಬಾಜುದ ನಮ್ಮ ಉಡುಪಿ ಜಿಲ್ಲೆ ವಾರ್ಡು ಮಂಗಳೂರು ಜಿಲ್ಲೆ ವಾರ್ಡು ಈತ ಮಲ್ಲ ಕಾರ್ಯಕ್ರಮ ಈತ ಜನ ಬರ್ಪುಣಂಚಿನ ಕಾರ್ಯಕ್ರಮನ ಖಂಡಿತ ಅದ್ರ ತುಯರ ಸಾಧ್ಯ ಇಜ್ಜಿ ನಂಗೆ. ಇಂಚಿನ ಒಂಜಿ ಕಾರ್ಯಕ್ರಮನ ಮಧೂರ್ದಕ್ಲು ನಮ್ಮ ಮಂತು ತೋಜಾದ ಪಣ್ಣು ನಂಗೆ ಭಾರಿ ಮಲ್ಲ ಅಭಿಮಾನದ ವಿಷಯ. ನನ್ನ ದುಂಬುಗಳ ಮಾಂತೆರ್ಲ ಈ ದೇವಸ್ಥಾನ ಗೆಂಚ ನಿಖಲ್ ಮಾಂತೆರ್ಲ ಒಂಜಿ ಸಾತು ಕೊಡ್ತಾರೆ ಏನ್ ತೂವೊಂದುಲ್ಲ. ಆ ರಸ್ತೆಡ್ ಆ ದೊಂಬುಡು ಜನಕ್ಲು ಪುರ ವಾಮಟ್ಟು ಉಂತೊಂದಿತ್ತೇರು, ಸೇವೆ ಮಂತೊಂದಿತ್ತೇರು, ಆ ಒಣಸದಲ್ಪ ಎಂಚ ಕೆಲಸ ಮಂತೊಂತೇರು, ಆ ಪಾತ್ರನ ಪುರ ದೆಕ್ಕೊಂದಿತ್ತೇರು, ನೀರು ಕೊರೊಂದಿತ್ತೇರು, ಜನಕ್ಲೆಗ್ ಒಣಸು ಬಡಿಸ ಹೊಂದಿತ್ತೇರು, ಪ್ರತಿ ಒಂದು ಕ್ಲೀನಿಂಗ್ the ನೆಟ್ಟು ಪುರ ಕೆಲಸ ಮಂತೊಂದುಲ್ಲೇರು. ನಾನು ಪ್ರತಿ ವರಿಯನ ಕೆಲಸ ನಾನು ಪಣಿಯರ ಸಾಧ್ಯ ಇಜ್ಜಿ. ಆಂಡ ಕಮ್ಮಿಡ 5000 ಮಿತ್ತು ಜನಕ್ಲು ನಿಕ್ಲು ಮಂತ್ರನಂಚಿನ ಕೆಲಸ ನಿಜವಾದ ಐನು ಅವು ನಮ್ಮ ದಾಖಲೆಡು ನಮ್ಮ ಮಧುರದ ದಾಖಲೆಡೆ ಬರೆದು ಯೋಡು ದಯಪಣ್ಣ ಅಂಚಿನ ಒಂಜಿ ಕೆಲಸ ಇನಿಮುಟ್ಟೆ ಇರಲ ಮಂತು ಜರ ನಿಕ್ಲು ಐನು ನಮ್ಮ ನೆಟ್ಟೆ ನಮ್ಮ ರೆಕಾರ್ಡೆಡೆ ಉಪ್ಪೋಡು ಅಂಚಿನ ಒಂಜಿ ಕೆಲಸ ಮಧುರುಡು ಆತನ ಪನ್ಪುಣ ನನೊಂಜಿ ಏಪಾಣ ನಮ್ಮ ಬ್ರಹ್ಮಕಲಶ ಆನಾಗ ಆ ಅಂದೇನು ನೆಂಪು ದಿಯೋ ನೋಡು ಜನಕ್ಲಿ ಅಪಗ ಇಂಚಿನ ಕೆಲಸ ಮಂತದಿರಂದು ದಾನಿಗಳು ಕೆಲಸ ಮಂತದಿರಿ ಟೀಕೆ ಐತ ವಿಷಯ ಯಾನ್ ಖಂಡಿತ ಅದಲ್ಲ ಯಾನ್ ಅಪ್ರಿಷಿಯೇಟ್ ಮನ್ಪೆ. ದಯಪಣ್ಣ ನನ್ನ ದಾನಿಗಳು ಕೆಲಸ ಮಂತನಿರ್ದು ಆದ್ರೆ ನಂಗೆ ಟೈಮ್ ಈ ಕೆಲಸ ಮುಗಿಪೆರ ಆತನು ಐಕಾತ್ರ ಏರೇರು ಮಸ್ತ್ 1 ರೂಪಾಯಿ ಹಿಡಿದು ಬತ್ತನ ಕೋಟಿ ಮುಟ್ಟ ಕೊರ್ನ ಮಾಂತ ದಾನಿಗಳಿಗೆಲ್ಲ ಯಾನು ಒಂಜಿ ನಮಸ್ಕಾರ ಮನ್ಪು ಆಕ್ಲಿಗೆ ಒಂಜಿ ಆ ಪ್ರೀತಿಪೂರ್ವಕ ಗೌರವ ಕೊರ್ಪೇನು ಪಣ್ಣ ನನ್ನ ದುಂಬುಗಳ ಆಕ್ಲಿಡ ಆ ಒಂಜಿ ಆ ಪ್ರೀತಿ ಆ ಒಂಜಿ ನಂಗೆ ಆಕಲ ಕೆಲಸ ಆವಡಿತ್ತು. ನಾವು ಜನಕ್ಲೆ ನಿಕಲೆ ಯಾನು ಒಂಜಿ ಮಲ್ಲ ರಿಕ್ವೆಸ್ಟ್ ಮನ್ಪೆ. ದಯಪಣ್ಣದ ಯಾಲ ಒಂಜಿ ರಡ್ಡು ದೇವಸ್ಥಾನದ ಆಡಳಿತ ಮುಕ್ತೇಶ್ವರಿ ಪಂಡ 34 ವರ್ಷದ ಬೊಕ್ಕ ಯಾನು ದೇವಸ್ಥಾನದ ಮಸ್ತ್ ಕೈತಲ್ ಯಾನ ದೇವಸ್ಥಾನ ನಡಪ ಒಂದು ಬತ್ತನೆ ನಿಕ್ಲೆ ಗೊತ್ತುಂಡಿತ್ತು. 5 ವರ್ಷ ದುಂಬು ಮುಂಡಪಲ್ಲಡು ಕುಂಬ್ಳೆದಲ್ಪ ಯಾನೊಂಜಿ ದೇವಸ್ಥಾನ ನಡಪ ಒಂದುಲ್ಲೆ. ಯಾನ ಎನ್ನ ಅನುಭವವನ್ನು ಪನ್ಪುಣಿ ನಂಗೆ ಈ ದೇವಸ್ಥಾನ ಒಂಜಿ ಚೂರು ಕೊರತೆ ಉಂಡು ಐನು ನಿಕ್ಲು ಮಾಂತೆರ್ಲ ಕೂಡ್ದು ಇಂದು ಮನ್ಪೊಡು. ಮೇನ್ ಪಂಡ ಆ ದೇವಸ್ಥಾನದ ಕ್ಲೀನಿಂಗ್. ಆ ಕ್ಲೀನಿಂಗ್ ಎಂಚಿನ ಒಂಜಿ ವ್ಯವಸ್ಥೆ ಮನ್ಪುಣಂಚಿನ ಖಂಡಿತ ಅದಲ್ಲ ಜಯದೇವ ಖಂಡಿಗೆ ಯಾರನ್ನ ಕಮಿಟಿ ದಾಕ್ಲು ಖಂಡಿತ ಅದಲ್ಲ ಮನ್ಪೇರು. ಅಣ್ಣ ನಿಕ್ಲು ಊರ್ದಕ್ಲು ನಿಕ್ಲೆ ದಾಪಣಂಚಿನ ಸಹಕಾರ ಖಂಡಿತ ಅದಲ್ಲ ಮನ್ಪೊಡು. ದಯಪಂಡ ಒಂಜಿ ದೇವಸ್ಥಾನ ಆ ದೇವೇರು ಕುಲ್ಲೋಡು ಅವ್ಲು ಆ ಕ್ಲೀನ್ ಆ ಪೊರ್ಲಿತ್ತನ ಆ ದೇವೇರು ಬತ್ತು ಕುಲ್ಲು ಬೇರೆ ನಂಗೆ ಆಶೀರ್ವಾದ ಕೊರ್ಪೇರು. ಅವು ಪೊರ್ಲಿಜ್ಜಿನ ಅವು ಕ್ಲೀನ್ ಇಜ್ಜಿನ ಆ ದೇವರೆಗಳ ಅವಳು ಕುಲ್ಲೇರೆ ಸಮಾಧಾನ ಆಪುಜಿ. ಐಡ್ದಾತ್ರ ನಂಗೆ ಮಧುರುಡು ನನ ದುಂಬುಗು ಏರ್ಲ ಬತ್ತೇರು ನಾನ ಪನೋಡು ಕ್ಲೀನಿಂಗ್ ಬೊಕ್ಕ ಪೊರ್ಲು ನನ್ನ ಎಂಚಿನ ಅಂಡದು ಮಧುರುಡು ಬೋದು ತೂವೋಡು ಅನ್ಪುಣ ಆ ಅಂದೇನು ಪ್ರತಿಯೊರ್ಲ ಪನೋಡು. ಐಡ್ದಾತ್ರ ನಿಖಲ ನನ್ನ ದುಂಬುಗಳ ಸಹಕಾರ ಬೋಡು ಕ್ಲೀನಿಂಗ್ the ವಿಷಯಡು ಆಯ್ನಾತ್ ತೀರ್ನಾಥ್ ಐಟ್ಲಾ ಪೊಂಜನಕ್ಲು ಮೇನ್ ಪ್ರತಿ ವಾರ ಬತ್ತದ ತೀರ್ನಾಥ ಹಾಕ್ಲಾಕ್ಲೆ ಆಪಣಂಚಿನ ಸೇವೆ, ಕ್ಲೀನಿಂಗ್ ಆಪಣಂಚಿನ ಸೇವೆನು ಪ್ರತಿಯೊರ್ಲ ಮನ್ಪೊಡು. ನಮ್ಮ ಈ ದೇವಸ್ಥಾನ ಒಂಜಿ ಪೊರ್ಲುದೆ. ಎಂಕ್ ಮಸ್ತ್ ಅಭಿಮಾನ. ಯಾನ್ ಏರೆಗಲ ಅನ್ಪೆ, ಕ್ಲೀನಿಂಗ್ ಆನಂದನ ನಿಕ್ಲು ಪೋದು ಮುನ್ನಪಲ್ಲಾಡು ರಾಜರಾಜೇಶ್ವರಿ ದೇವಸ್ಥಾನ ಪೋದು ತೂಲೇಂದು ಯಾನ್ ಮಸ್ತ್ ಅಭಿಮಾನ ಪನ್ಪೆ. ದಯಪಂಡ ಒಂಜಿ ಆ ಪೊರ್ಲು ಕ್ಲೀನಿಂಗ್ ಇತ್ತಿನ ನಾನು ಆ ದೇವಸ್ಥಾನಕ್ಕೆ ಪೋನಾಗ ಒಂಜಿ ಪೊರ್ಲೇ ಬೇತೆ ಉಪ್ಪುಂಡು. ಐಡ್ದ ಹತ್ರ ಈ ದೇವಸ್ಥಾನ ಯಾನ್ ಸದಸ್ಯ ನಡಲ ಯಾನ್ ಈ ಬಗ್ಗೆ ಯಾನ್ ಕೆಲವು ಸರ್ತಿ ಯಾನ್ ಪಾತೆರಿದೆ ಅನ್ಪುರ. ನನ್ನ ದುಂಬುಗು ಎಂಕ್ಲೆರ್ತಲ ತಲ ಆಪುಡು ನನ್ನ ಸಹಕಾರ, ಈ ಕ್ಲೀನಿಂಗ್ ಬೋರ್ಡ್ ಆಪುಣಂಚಿನ ಸಹಕಾರ ಇಂಚಿನ ಆಪುಡು ನನ್ನ ಯಾನ್ ಸದಾಶಿವಣ್ಣಿ ಮಧೂರು ಮಸ್ತ್ ಜನ ಎಂಕ್ಲು ಖಂಡಿತ ಇಕ್ ಸಹಕಾರ ಮನ್ಪೇರು ತಯಾರುಲ್ಲ. ಆಣ ನಂಗೆ ನನ್ನ ದುಂಬುಗಲ ಈತ ಪೊರ್ಲು ಮಂತನ ದೇವಸ್ಥಾನ, ಈತ ಪೊರ್ಲುದ ಬ್ರಹ್ಮಕಲಶ ಮಂತ, ಈತ ಪೊರ್ಲು ಮಂತ ದೇವಸ್ಥಾನ ಇನಿ ಇಡೀ ನಮ್ಮ ಕಾಸರಗೋಡು ಜಿಲ್ಲೆಡೆ ಒಂಜಿ ನಂಕ್ ಒಂಜಿ ತೂನಾಡೆ ಬಾರಿ ಪೊರ್ಲು ಆಪುಂಡು. ಇನಿ ಮಧೂರು ದೇವಸ್ಥಾನ ನಮ್ಮ ದೇವಸ್ಥಾನ, ನಮ್ಮ ಗಣಪತಿನ ದೇವಸ್ಥಾನ, ನಮ್ಮ ಸದಾಶಿವನ ದೇವಸ್ಥಾನ ಪಂಡದ ನಂಕೊಂಜಿ ಬಾರಿ ಅಭಿಮಾನ ಉಂಡು. ಆ ದೇವಸ್ಥಾನನ ದುಂಬುಗಳ ಅವೇ ಮಟ್ಟು ಪೊರ್ಲು ದೀಪಣಂಚಿನ ಸಹಕಾರ ನಿಕಲ್ಡ ಮಾಂತೇಡಲ ಯಾನ್ ಮಾಂತ ಕಮಿಟಿದಾಗಲು ಮಾಂತಿಲ್ಲ ಬೈಕೊಂದುಲ್ಲ. ಐಡ್ದಾತ್ರ ಯಾನ್ ಹೆಚ್ಚ ಪಾತೆರು ಎಂಕೊಂಜಿ ಬಾರಿ ಮಲ್ಲ ಯೋಗ ಇತ್ತನು ಸುರು ಮನ್ಪುಡಾನಿಲ್ಲ ಒಂಜಿ ಅಧ್ಯಕ್ಷ ಸ್ಥಾನೋಡು ಪಾತೆರು ನಂಚಿನ ಆ ಯೋಗ ಇತ್ತನು. ಇನಿ ಅಕೇರಿದೆಲ್ಲ ಅವೇ ಅಧ್ಯಕ್ಷ ಸ್ಥಾನೋಡು ಪಾತೆರ್ನ ಆ ಯೋಗ ಎಂಕ್ ತಿಕ್ ಐಕಾತ್ರ ನಿಕ್ಲೆ ಮಾಂತ ಇಲ್ಲ ಯಾನ ಒಂಜಿ ಧನ್ಯವಾದ ಮನ್ಪು. ಅಂಚನೆ ಮಾಂತ ಕಮಿಟಿದಾಕ್ಲೆ ಏನನ್ನು ಲೆತ್ತದೆ ಎಂಕ್ಲ ಒಂಜಿ ಆ ಒಂಜಿ ಅವಕಾಶ ಕೊರ್ನೇಕ್ ಯಾನ್ ಮಾಂತ ಕಮಿಟಿದಾಕ್ಲೆ.